ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ Mitra Samaja Digital news ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಇವತ್ತು ಐನೂರ ಹದಿನಾರನೇ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಜಯಂತಿ. ಈ ದಿವಸ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕರೇಸಂದ್ರ ವಾರ್ಡಿನಲ್ಲಿ ಕೆಂಪೇಗೌಡರ ಪ್ರತಿಮೆಗೆ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರಾದ ಡಾಕ್ಟರ್ ಎ ಎಚ್ ಬಸವರಾಜುರವರು ಮತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಮಂಡಲ ಅಧ್ಯಕ್ಷರಾದ ಲಕ್ಷ್ಮೀಕಾಂತ್ರವರ ನೇತೃತ್ವದಲ್ಲಿ ಕರೇಸಂದ್ರ ವಾರ್ಡಿನಲ್ಲಿ ಕೆಂಪೇಗೌಡರ ಸುಮಾರು ಐದು ಆರು ವರ್ಷಗಳ ಹಿಂದೆ ಕೆಂಪೇಗೌಡರ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದಂಥ ಒ ಬಿ ಸಿ ಅಧ್ಯಕ್ಷರಾದ ವಿ ವೆಂಕಟೇಶ್ ಮತ್ತು ಮುರಳಿ ರವಿಯವರು, ಆನಂದ್ರವರು, ಇನ್ನಿತರ ಸ್ನೇಹಿತರೊಂದಿಗೆ ಈ ಒಂದು ವಿಗ್ರಹವನ್ನು ಕಳೆದ ಆರು ವರ್ಷಗಳ ಹಿಂದೆನೇ ಸ್ಥಾಪನೆ ಮಾಡಲಾಗಿತ್ತು. ಇವತ್ತು ಕೆಂಪೇಗೌಡ ಜಯಂತಿಯ ಐನೂರ ಹದಿನಾರನೇ ಜಯಂತಿಯ ಸಂದರ್ಭದಲ್ಲಿ ಎಲ್ಲ ಹಿರಿಯ ಮುಖಂಡರುಗಳು ಮತ್ತು ನಾಗರಿಕರುಗಳು ಮತ್ತು ಸಮಾಜ ಸೇವಕರು ಹಾಗೂ ಸ್ಥಳೀಯ ನಾಗರಿಕರನ್ನು ಕೂಡಿ ನಮಗೆ ಈ ನೆಲವನ್ನ, ಕುಡಿಯಲು ಜಲವನ್ನ ಕೊಟ್ಟಂತಹ ಕೆಂಪೇಗೌಡರನ್ನ ಸ್ಮರಣೆ ಮಾಡಿಕೊಳ್ಳಾಯಿತು. ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆಯೇ ಒಂದು ಸುಸಜ್ಜಿತವಾದ ನಗರವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಸುಮಾರು ಮೂರು ಸಾವಿರ ಅಡಿಗಳಿಗೆ ಎತ್ತರದ ಪ್ರದೇಶದಲ್ಲಿ ಬೆಂಗಳೂರು ಇದೆ. ಸುಮಾರು ನಾಲ್ಕು ಗಡಿ ಗೋಪುರಗಳಿದೆ. ಇವತ್ತು ಗಡಿಯನ್ನು ದಾಟಿ ಬೆಂಗಳೂರು ಬೆಳೆದಿದೆ. ಆದರೂ ಕೆಂಪೇಗೌಡರು ನಮಗೆ ಹಾಕಿಕೊಟ್ಟ ಮಾರ್ಗ ಸುಮಾರು ಎಲ್ಲ ಜಾತಿ ಜನಾಂಗದವರನ್ನು ಬೆಂಗಳೂರಿಗೆ ಕರೆಯಿಸಿ ಇಪ್ಪತ್ತೇಳು ಪೇಟೆಗಳನ್ನು ಕಸುಬು ಆಧಾರಿತವಾಗಿ ಮಾಡಿಕೊಟ್ರು ಮತ್ತು ವೃತ್ತಿ ಆಧಾರಿತವಾಗಿ ಕೋಟೆ ಪೇಟೆಗಳನ್ನು ಕಟ್ಟಿದಂತಹ ಕೆಂಪೇಗೌಡರು ಸುಮಾರು ಐವತ್ನಾಲ್ಕು ಪೇಟೆಗಳನ್ನು ಸ್ಥಾಪನೆ ಮಾಡಿಕೊಟ್ರು. ವೃತ್ತಿ ಆಧಾರಿತವಾಗಿ, ಕೆಲವು ಜಾತಿ ಆಧಾರಿತವಾಗಿ ಕೋಟೆಯನ್ನ ಪೇಟೆ ಕೆಂಪೇಗೌಡರು ಸುಮಾರು ಐವತ್ನಾಲ್ಕು ಅನೇಕ ದೇವಾಲಯಗಳನ್ನು ನಿರ್ಮಿಸಿಕೊಟ್ರು. ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಅನೇಕ ಕೆರೆ ಕಟ್ಟೆಗಳನ್ನು, ದೇವಸ್ಥಾನಗಳನ್ನು ಮಾಡಿಕೊಟ್ಟಂತಹ ಕೆಂಪೇಗೌಡರನ್ನ ನಾವಿವತ್ತು ಸ್ಮರಿಸಲೇಬೇಕು. ಕೆಂಪೇ ಬೆಂಗಳೂರು ಅಂದರೆ ಜಾಗತಿಕ ಮಟ್ಟದಲ್ಲಿ ನಮಗೆ ನೆನಪಾಗ್ತದೆ.
ಇವತ್ತಿಗೂ ಕೆಂಪೇಗೌಡರು ಮಾಡಿದ ಎರಡು ಸ್ಮರಣೆ ಬೆಂಗಳೂರಿನಲ್ಲೆಲ್ಲ ಜಗತ್ತಿನಾದ್ಯಂತ ಕಾಣಸಿಗುತ್ತೆ. ಒಂದು ಬಸವನಗುಡಿಯ ಕಡಲೆಕಾಯಿ ಪರಿಷೆ, ಇನ್ನೊಂದು ಬೆಂಗಳೂರು ಕರಗ. ಇವೆಲ್ ಇವೆಲ್ಲಕ್ಕೂ ಮೂಲ ಪುರುಷರು ಕೆಂಪೇಗೌಡರು. ಸ್ನೇಹಿತರೆ, ಇವತ್ತು ನಾವು ಅವ್ರನ್ನ ಸ್ಮರಿಸೋಣ, ಅಂತಹ ವ್ಯಕ್ತಿಯನ್ನ ನಾವು ಆರಾಧಿಸೋಣ. ನಾಡು ನುಡಿಗಾಗಿ ಈ ಒಂದು ಬೆಂಗಳೂರು.
ನಾಡಪ್ರಭು ಕೆಂಪೇಗೌಡರವರ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತಿಯನ್ನ ಇವತ್ತು ಆಚರಿಸ್ತಾ ಇರ್ತಕ್ಕಂಥದ್ದು ಬೆಂಗಳೂರಿಗೆಲ್ಲ ನಾಡಿಗೆ ಒಂದು ಹೆಮ್ಮೆ ತರುವಂತ ದಿವಸ ಅಂತ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ವರ್ಷದ ಹಿಂದೆನೇನೆ ಕೆಂಪೇಗೌಡರ ಭವನವನ್ನ ಮಾಡಬೇಕು ಅಂತ ಹೇಳಿ ಯೂನಿವರ್ಸಿಟಿಲಿ ಎರಡು ಎಕರೆ ಜಾಗವನ್ನ ಬೆಂಗಳೂರು ಮಹಾನಗರ ಪಾಲಿಕೆಗೆ ಹಸ್ತಾಂತರಿಸಿ ಪ್ರಾಧಿಕಾರಕ್ಕೆ ನಾವು ಕೊಟ್ಟಂತ ದಿವಸ ಇವತ್ತು ನೆನಸಾಗ್ತಾ ಇದೆ. ಇವತ್ತು ಶಂಕುಸ್ಥಾಪನೆ ನೆರವೇರ್ತಾ ಇದೆ. ಅವತ್ತು ಐವತ್ತು ಕೋಟಿ ರೂಪಾಯಿ ಇಟ್ಟಿದ್ವಿ, ಇವತ್ತು ಎಷ್ಟು ಕೋಟಿ ರೂಪಾಯಿ ಅಂತ ಏನು ತೋರಿಸಿಲ್ಲ. ಜನಕ್ಕೆ ಗೊತ್ತಾಗ್ಬೇಕು ಆ ಪುಣ್ಯಾತ್ಮನ ಭವನ ಎಷ್ಟು ಕೋಟಿ ರೂಪಾಯಿ ನಿರ್ಮಾಣ ಆಗ್ತಾ ಇದೆ ಅಂತಕ್ಕಂಥದ್ದು ಬೆಂಗಳೂರಿನ ಜನಕ್ಕೆ, ರಾಜ್ಯದ ಜನಕ್ಕೆ ಅದು ಗೊತ್ತಾಗ್ಬೇಕು. ಅದು ಸಂಜೆ ಏನಾದ್ರೂ ಘೋಷಣೆ ಮಾಡ್ತಾರೆ, ಎಷ್ಟು ಕೋಟಿ ರೂಪಾಯಿ ಕಟ್ತಾರೆ ಅಂತ ನೋಡ್ತೀವಿ. ನೋಡಿದ್ಮೇಲೆ ನಾವು ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನ ಮಾಡೇ ಮಾಡ್ತೀವಿ. ಯಾಕಂದ್ರೆ ಪದ್ಮನಾಭನಗರದ ಜನತೆ ಪಕ್ಷಾತೀತವಾಗಿ ಕೆಂಪೇಗೌಡರು ಆಯ್ಕೆ ಆಗಿರ್ತಕ್ಕಂಥ ಸ್ಥಳವನ್ನ ಪತ್ತೆ ಹಚ್ಚಿದ್ದೆ ಪದ್ಮನಾಭನಗರದ ಜನತೆ, ನಮ್ಮೆಲ್ಲಾ ಮುಖಂಡರು ಪಕ್ಷಾತೀತವಾಗಿ ದೇವೇಗೌಡರಿಂದ ಹಿಡಿದು ಆರ್ ಅಶೋಕ್ ಅವರಿಂದ ಹಿಡಿದು ನಾರಾಯಣಗೌಡರಿಂದ ಹಿಡಿದು ಅನೇಕ ಮಠಾಧೀಶರು ಎಲ್ಲರೂ ಬಂದು ಸರ್ಕಾರಕ್ಕೆ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂತ ಈಗಿನ ಮುಖ್ಯಮಂತ್ರಿಗಳಾಗಿದ್ದಂತ ಸಿದ್ದರಾಮಯ್ಯನವರ ಮೇಲೆ ಒತ್ತಡವನ್ನು ತಂದು ಪ್ರಾಧಿಕಾರವನ್ನ ರಚನೆ ಮಾಡಿದಂತ ಕೀರ್ತಿ ಅದೇನಾದರೂ ಸಲ್ಲುತ್ತೆ ಅಂದ್ರೆ ಅದು ಪದ್ಮನಾಭನಗರದ ಪಕ್ಷಾತೀತ ಮುಖಂಡರು ಸಲ್ಲುತ್ತೆ. ಅದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಆಗ್ಲಿಲ್ಲ ಅವತ್ತು. ಅಂತ ಒಂದು ಸುಸಂದರ್ಭದಲ್ಲಿ ಇವತ್ತು ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆಗ್ರಹ ಮಾಡೋದಿಷ್ಟೇ, ಈ ನಾಡು ಕಟ್ಟಂತ ಪುಣ್ಯಾತ್ಮನ ಬೆಂಗಳೂರನ್ನ ಒಡಿಬೇಡಿ, ಕಟ್ಟಿ, ಕಟ್ಟಿರ್ತಕ್ಕಂಥದ್ದು ಉಳಿಸಿ, ಉಳಿಸಿರ್ತಕ್ಕಂಥದ್ದ ಬೆಳೆಸೋದಕ್ಕೆ ಏನು ಮೂಲಭೂತ ಸೌಕರ್ಯವನ್ನ ತೆಗೆದುಕೊಳ್ಬೇಕು ಅದ್ರ ಕಡೆ ಚಿಂತನೆಯನ್ನ ಮಾಡಿ ಈ ಸರ್ಕಾರ ಕೆಂಪೇಗೌಡರು ಏನಾದ್ರೂ ಕಟ್ಟಿರ್ತಕ್ಕಂಥ ಅನೇಕ ಸಾರಿ ಪ್ರಯತ್ನ ಪಟ್ರು, ಎರಡು ಮಾಡ್ತೀವಿ, ಮೂರು ಮಾಡ್ತೀವಿ, ನಾಲ್ಕು ಮಾಡ್ತೀವಿ, ಐದು ಮಾಡ್ತೀವಿ. ಆ ಮಾಡುವಂತ ಸಂದರ್ಭದಲ್ಲೆಲ್ಲ ಮಣ್ಮುಕ್ಕಿದೆ. ಆ ಮಣ್ಮುಕ್ಕೋ ದಿವಸ ಮುಂದಿನ ದಿನದಲ್ಲಿ ಕಾಣಬೇಡಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಲ್ಲದ ಮನಸ್ಸಲ್ಲಿ ಇರ್ಬೋದು, ಆದ್ರೆ ಹಠಕ್ಕೆ ಬಿದ್ದಿರ್ತಕ್ಕಂಥ ಆ ಕಾಂಗ್ರೆಸ್ಸಿನ ಅನೇಕ, ಅದು ಬೇರೆ ಬೇರೆ ಪಕ್ಷದವ್ರು ಇರ್ಬೋದು, ಅದಕ್ಕೆ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಕೆಂಪೇಗೌಡರ ನಾಡಿನ ಒಡೆದು ಸುಟ್ಕೋಬೇಡಿ. ಸುಟ್ಕೊಂಡು ತಾವು ತಾನೇ ನಮ್ಮ ತಮ್ಮ ಬುಡಕ್ಕೆ ಬೆಂಕಿ ಇಟ್ಕೋಬೇಡಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನೇರವಾಗಿ ನಾನು ಇವತ್ತು ಒಬ್ಬ ಕನ್ನಡಿಗನಾಗಿ, ಒಬ್ಬ ಬೆಂಗಳೂರಿನ ನಾಗರಿಕನಾಗಿ ನಮ್ಗೆ ಹೆಮ್ಮೆ ಇದೆ. ಇವತ್ತು ನಾಲ್ಕು ಜ್ಯೋತಿ ತರ್ತಾ ಇತ್ತು ಕೆಂಪೇಗೌಡರು ಜಯಂತ್ಯೋತ್ಸವದಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾಯಿತ ಪ್ರತಿನಿಧಿಗಳಿದ್ದಿದ್ರೆ ವಾರ್ಡ್ ಮಟ್ಟದಲ್ಲೂ ಸಹಿತ ವಾರ್ಡ್ ಮಟ್ಟದಲ್ಲೂ ಸಹಿತ ಜನಪ್ರತಿನಿಧಿಗಳನ್ನ ಗುರುತಿಸಿ ಡಾಕ್ಟರ್ ಇರ್ಬೋದು, ಸಮಾಜ ಸೇವಕರು ಇರ್ಬೋದು, ಕಲಾವಿದರು ಇರ್ಬೋದು, ಅನೇಕರನ್ನ ವಾರ್ಡ್ ಮಟ್ಟದಲ್ಲಿ ಕೆಂಪೇಗೌಡರ ಪ್ರಶಸ್ತಿಯನ್ನ ಕೊಡುವಂತದ್ದಾಯ್ತು. ಇವತ್ತು ಇವತ್ತು ಹತ್ತು ವರ್ಷ ಆದ್ರೂ ಸಹಿತ ಕೆಂಪೇಗೌಡರು ವಾರ್ಡ್ ಅಲ್ಲಿ ಮಟ್ಟದಲ್ಲಿ ಕೆಂಪೇಗೌಡರ ಜಯಂತಿ ಇಲ್ಲ, ಬೆಂಗಳೂರಲ್ಲಿ ಇಲ್ಲ. ಇವತ್ತು ಬೆಂಗಳೂರಲ್ಲಿ ಕೇಂದ್ರ ಸ್ಥಾನದಲ್ಲಿ ಮಾತ್ರ ಕೆಂಪೇಗೌಡ ಜಯಂತಿ ಆಚರಿಸ್ತಾ ಇದ್ದಾರೆ. ಅಂತ ಒಂದು ಸುಸಂದರ್ಭದಲ್ಲಿ ಇವತ್ತು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಾಡನ್ನ ಒಡೆದು ನೀವು ಆಳೋದಕ್ಕೆ ಹೊರಟಿದ್ದೀರಿ, ಅದು ಯಶಸ್ವಿ ಆಗಲ್ಲ. ಏನಾದ್ರೂ ಅದು ಕೈ ಹಾಕಿದ್ರೆ ನೀವೇ ಸುಟ್ಕೋತೀರ. ಸುಟ್ಕೊಳ್ಳೋಂತ ಕೆಲಸ ಕೈ ಬಿಟ್ಟು ಕೆಂಪೇಗೌಡರ ಜಯಂತಿ ಸಂದ ಇವತ್ತು ಬೆಂಗಳೂರಿಗೆ ಒಂದು ವಿಶೇಷ ಸಂದೇಶವನ್ನ
ಇವತ್ತು ಪದ್ಮನಾಭನಗರದಲ್ಲಿ ನಮ್ಮ ಕರೇಸಂದ್ರ ವಾರ್ಡ್ನಲ್ಲಿ ಜೈ ಭಾರತ ರಕ್ಷಣಾ ವೇದಿಕೆ ವೆಂಕಟೇಶ್ ಮತ್ತು ಅವರೆಲ್ಲ ಸ್ನೇಹಿತರೊಂದಿಗೆ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತಿನ ಬಹಳ ವಿಜೃಂಭಣೆ ಸರಳವಾಗಿ ಆಚರಣೆಯನ್ನ ಮಾಡುವ ಮಾಡುವ ಮೂಲಕ ಕಳೆದ ಆರು ವರ್ಷಗಳಿಂದ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಹಾ
ಇವತ್ತು ಇಡೀ ಬೆಂಗಳೂರು ಮಹಾನಗರಿಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಕೆಂಪೇಗೌಡರು ಆಧುನಿಕ ವ್ಯಕ್ತಿತ್ವ ಉಳ್ಳುವಂತ ಒಬ್ಬ ಮಹಾರಾಜರು. ಬೆಂಗಳೂರನ್ನ ಆಗಿನ ಐನೂರು ವರ್ಷಗಳ ಹಿಂದೆ ಅವರ ಕನಸು ಕಟ್ಟಿದ್ದು. ಇವತ್ತು ಕೂಡ ಆ ಒಂದು ಆಧುನಿಕ ಒಬ್ಬ ವ್ಯಕ್ತಿ ಅಂದ್ರೆ ತಪ್ಪಾಗ್ಲಾರ. ಇಡೀ ಪ್ರಪಂಚದಲ್ಲಿ, ಭಾರತ ದೇಶದಲ್ಲಿ ಎಲ್ಲಾ ನಗರಗಳು ಸಮುದ್ರ ಮಟ್ಟದಲ್ಲಿ ರಾಜಧಾನಿ ಆಗಲಿ. ಉದಾಹರಣೆಗೆ ಬಾಂಬೆ, ಕಲ್ಕತ್ತಾ, ಮದ್ರಾಸ್ ಇವೆಲ್ಲಾನು ಸಮುದ್ರ ಮಟ್ಟ, ನದಿ ಮಟ್ಟದಲ್ಲಿ ರಾಜಧಾನಿಗಳಾಗಿತ್ತು. ಆದ್ರೆ ಒಂದು ಎತ್ತರವಾದ ಪ್ರದೇಶ ಅಂದ್ರೆ ಬೆಂಗಳೂರು ಮಹಾನಗರ. ಎತ್ತರವಾದ ಪ್ರದೇಶವನ್ನ ರಾಜಧಾನಿ ಮಾಡಿದಂತ ಏಕೈಕ ವ್ಯಕ್ತಿ ಕೆಂಪೇಗೌಡರು. ಅದಕ್ಕೋಸ್ಕರ ಎತ್ತರವಾದ ಇರುವಂತ ಪ್ರದೇಶಗಳಲ್ಲಿ ಕರೆ ಕಟ್ಟೆ, ಕೆರೆಗಳು, ಕಟ್ಟೆಗಳು ನಿರ್ಮಾಣವನ್ನ ಮಾಡಬೇಕು. ನಿಂತಿಂತ ಜನರಿಗೆ ಸಾಮಾಜಿಕ ಅವರು ಕಸುಬು ಬದುಕಿನ ಆ ಒಂದು ಇದಕ್ಕೆ ಎಲ್ಲಾನು ಆ ಪೇಟೆಗಳ ನಿರ್ಮಾಣ ಮಾಡಬೇಕು. ಆಗಿನ ಕಾಲಕ್ಕೆ ನೀರನ್ನು ಶೇಖರಣೆ ಮಾಡಬೇಕು. ಒಂದಂತ ದಾರ್ಶನಿಕ ವ್ಯಕ್ತಿ ಅಂದ್ರೆ ಕೆಂಪೇಗೌಡರು. ಇವತ್ತು ಆ ಮಾನ್ಯ ಬಸವರಾಜ್ ಅವರು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಒಂದು ವಿರೋಧ ಪಕ್ಷದ ನಾಯಕರಾಗಿದ್ರು ಕೂಡ, ಅವರ ಕಾಲದಲ್ಲೂ ಕೂಡ ಅವರ ಸೊಸೆ ಲಕ್ಷ್ಮೀ ದೇವಿ ಸ್ಟ್ಯಾಚ್ಯೂ ಅನ್ನ ಬೆಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರ್ ಆಫೀಸ್ ಹಿಂದೆ ಅವರು ನಿರ್ಮಾಣ ಮಾಡಕ್ಕೆ ಅವತ್ತಿನ ದಿವಸ ಕೈ ಜೋಡಿಸಿದ್ರು. ಇವತ್ತು ಕೂಡ ಇವತ್ತು ಅದು ಒಂದು ಸ್ಟ್ಯಾಚ್ಯೂ ನಮ್ಮ ಕಾಲದಲ್ಲಿ ನಡೆದಿದ್ದು ಒಂದು ಹೆಮ್ಮೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಕೆಂಪೇಗೌಡ ಒಂದು ದಾರ್ಶನಿಕ ವ್ಯಕ್ತಿತ್ವ ಇವತ್ತಿನ ರಾಜಕಾರಣಿಗಳಿಗೆ ಎಲ್ಲರಿಗೂ ಮನಸ್ಸು ಬರಬೇಕು. ನಾವು ಉದ್ಧಾರ ಆಗೋದಲ್ಲ, ನಮ್ಮ ರಸ್ತೆ, ನಮ್ಮ ವಾರ್ಡು, ನಮ್ಮ ನಗರ ಉದ್ಧಾರ ಆಗ್ಬೇಕು ಅಂತ ಮನ್ಸಿತ್ತು. ಯಾಕಂದ್ರೆ ಇವತ್ತು ನಾನು, ನನ್ನ ಮಕ್ಕಳು, ನನ್ನ ಸಂಸಾರ ಅಂತಿರ್ತಾರೆ. ಅಂತ ವ್ಯಕ್ತಿತ್ವದ ಕೆಂಪೇಗೌಡರು ಅವ್ರು ಇರ್ಲಿಲ್ಲ. ನಮ್ ಜನ ಬೇಕು ಅಂತ ಹೇಳಿ ಇವತ್ತು ಕಟ್ಟಿದ್ದಾರೆ. ಐನೂರ ಹದಿನಾರನೇ ವರ್ಷ ಸರ್ಕಾರನು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಸಾಯಂಕಾಲ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಕೆಂಪೇಗೌಡ ಆಚರಣೆಯ ರಾಷ್ಟ್ರೀಯ ಪ್ರಶಸ್ತಿ ಕೊಡುವ ಮೂಲಕ ಬಹಳ ಸುಂದರವಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ವೆಂಕಟೇಶ್ ಮತ್ತೆ ಸ್ನೇಹಿತರಿಗೆ ನಮ್ಮ ಏನ್ ಜೈ ಭಾರತ ರಕ್ಷಣಾ ವೇದಿಕೆಯವರು ಬಹಳ ವಿಜೃಂಭಣೆಯಿಂದ ಸರಳವಾಗಿ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ.
ಕೆಂಪೇಗೌಡರ ಪ್ರಶಸ್ತಿಯನ್ನ ಬೆಂಗಳೂರು ಮಹಾನಗರ ಪಾಲಿಕೆ ನಮ್ಮ ಕ್ಷೇತ್ರದ ಮುಕ್ತಿನಾಗ ದೇವಸ್ಥಾನದ ಸಂಸ್ಥಾಪಕರಾದ ಸುಬ್ರಹ್ಮಣ್ಯ ಶಾಸ್ತ್ರಿಯವರ ಶ್ರೀಮತಿಗೆ ಮಂಗಳಗೌರಿಯವರಿಗೆ ಘೋಷಣೆ ಆಗಿದೆ. ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಅದು ನಮ್ಮ ಬದಲಾವಣೆ ಕೀರ್ತಿ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ನಮ್ಮೇನು ಇವತ್ತು ನಮ್ಮೆಲ್ಲ ಸಂಗಡಿಗೆ ಈ ಕೆಂಪೇಗೌಡ ಸಂಸ್ಥಾಪಕರಾದಂಥ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಜಯಂತ್ಯೋತ್ಸವ ಆಚರಿಸಿದ್ರೆ ಅದನ್ನ ಶುಭವನ್ನು ಹಾರೈಸ್ತೇನೆ.
ಕೆಂಪೇಗೌಡ ಜಯಂತಿಗೆ ನಾವು ಯಾರು ಹೇಳಿದ್ವೋ ಅವರೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣ ಇಲ್ಲಿ ಇದ್ದಿರೋಲ್ಲ ಅವರೇ ಕಾರಣ. ಈ ಕಾರ್ಯಕ್ರಮಕ್ಕೆ ಇವರೆಲ್ಲ ಬಂದಿದ್ದಾರೆ. ಮತ್ತೆ ನಮ್ಮ ಕರೇಸಂದ್ರ ವಾರ್ಡಿನ ಮಾರಾಟ ಪತ್ರ ಸರ್ಕಾರದಲ್ಲಿ ಏನ್ ಹಾಕ್ತೇವೆ, ಕೆಂಪೇಗೌಡ ಒಳಗಡೆ ಹಾಕ್ಬೋದಾಗಿತ್ತು, ಜನ ಗೊತ್ತಾಗ್ಲಿ ಕ್ಷೇತ್ರದಲ್ಲಿ ಒಂದು ಕೆಂಪೇಗೌಡ ಇದ್ದಾರೆ ಅಂತ ಗೊತ್ತಾಗ್ಲಿಲ್ಲ. ಈ ಸ್ಥಾಪನೆ ಮಾಡಿದ್ದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಸಾಹೇಬರು ಬಸವರಾಜಣ್ಣ, ಲಕ್ಷ್ಮೀಕಾಂತ್ ಮತ್ತೆ ಸ್ನೇಹಿತರೆಲ್ಲ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದ. ಕೆಂಪೇಗೌಡ ಜಯಂತಿಗೆ ಆಚರಿಸ್ತಾ ಇದ್ದೀವಿ.